ಬಡವರ ಮನೆ ಸೇರ್ಬೇಕಾಗಿದ್ದ ಬಿಪಿಎಲ್ ಕಾರ್ಡ್ ಶ್ರೀಮಂತರ ಹೊಟ್ಟೆ ತುಂಬಿಸ್ತಾ ಇದೆ. ರಾಜ್ಯದಲ್ಲಿ 12 ಲಕ್ಷಕ್ಕೂ ಅಧಿಕ ಶ್ರೀಮಂತರು ಅಕ್ರಮವಾಗಿ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ. ಇವರ ವಿರುದ್ಧ ಸಮರ ಸಾರಿದ ಸರ್ಕಾರ 8 ಲಕ್ಷಕ್ಕೂ ಹೆಚ್ಚು ಅನರ್ಹರ ಲೀಸ್ಟ್ ಮಾಡಿದೆ.
ರಾಜ್ಯದ 8 ಲಕ್ಷ ಬಿಪಿಎಲ್ ಕಾರ್ಡ್ ರದ್ದುಗೊಳಿಸಲು ಸಿದ್ಧತೆ. ನ್ಯಾಯಬೆಲೆ ಅಂಗಡಿ ಮುಂದೆ ಶಂಕಿತ ಕಾರ್ಡ್ದಾರರ ಲಿಸ್ಟ್. ಬಡವರ ಮನೆಯಲ್ಲಿರಬೇಕಿದ್ದ ಬಿಪಿಎಲ್ ಕಾರ್ಡ್ಗಳು ಶ್ರೀಮಂತರ ಮನೆ ಸೇರಿವೆ. ಹಸಿದವರ ಹೊಟ್ಟೆ ಸೇರಬೇಕಿದ್ದ ಅನ್ನಭಾಗ್ಯ ಅಕ್ಕಿ ಜಮೀನ್ದಾರರ ಮನೆಗೆ ಹೋಗ್ತಿದೆ. ರಾಜ್ಯದ ನೂರಲ್ಲ ಸಾವಿರ ಅಲ್ಲ, ಬರೋಬ್ಬರಿ 12 ಲಕ್ಷ ಜನ ಅಕ್ರಮವಾಗಿ ಬಿಪಿಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಹೀಗಾಗಿ ಇಂಥ ಕಾರ್ಡ್ಗಳನ್ನು ರದ್ದು ಮಾಡಲು ಮುಂದಾಗಿರೋ ಆಹಾರ ಇಲಾಖೆ ಈಗಾಗಲೇ 8 ಲಕ್ಷ ಬಿಪಿಎಲ್ ಕಾರ್ಡ್ ರದ್ದು ಮಾಡಲು ರೆಡಿಯಾಗಿದೆ. ಈ ಆಪರೇಷನ್ನ ಮೊದಲ ಭಾಗವಾಗಿ ಶಂಕಿತ ಕಾರ್ಡ್ದಾರರ ಲಿಸ್ಟ್ ಅನ್ನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಹಾಕಲಾಗಿದೆ.
ಇಲ್ಲೇನು ನೋಡ್ತಾ ಇದ್ದೀರಾ ಈ ಒಂದು ಹೆಸರುಗಳು, ಇದು ಹೆಸರು ಮತ್ತು ಇದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಹೆಸರು ಪೂರ್ಣಿಮಾ CCS ಅಂತ. ಇದು ಪಡಿತರ ಕಾರ್ಡ್ ಸಂಖ್ಯೆ. ಇವರೆಲ್ಲರೂ ಕೂಡ ಏನು ಇಷ್ಟು ಲಿಸ್ಟ್ ಇದೆ ಇದರಲ್ಲಿ, ಇವರೆಲ್ಲರೂ ಕೂಡ ಅನುಮಾನಾಸ್ಪದ, ಇವರೆಲ್ಲರೂ ಕೂಡ ಸುಳ್ಳು ಮಾಹಿತಿಯನ್ನು ಕೊಟ್ಟು BPL ಕಾರ್ಡನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು ಈಗ ಇಲ್ಲಿ ವೆರಿಫೈ ಮಾಡಲಾಗ್ತದೆ.
ಅಷ್ಟಕ್ಕೂ ಈ ಲಿಸ್ಟ್ ಯಾಕೆ ಹಾಕಲಾಗಿದೆ, ಲಿಸ್ಟ್ನಲ್ಲಿರುವವರ ಕಾರ್ಡ್ ಕ್ಯಾನ್ಸಲ್ ಆಗುತ್ತಾ ಅನ್ನೋದನ್ನ ನೋಡೋದಾದ್ರೆ, ನ್ಯಾಯಬೆಲೆ ಅಂಗಡಿ ಮುಂದೆ ಶಂಕಿತ ಕಾರ್ಡ್ದಾರರ ಮಾಹಿತಿ ಹಾಕಲಾಗಿದೆ. ಕಾರ್ಡ್ ಹೊಂದಿರುವವರ ಹೆಸರು, ಕಾರ್ಡ್ ಸಂಖ್ಯೆ ಪ್ರದರ್ಶನ ಮಾಡಲಾಗಿದೆ. ಲಿಸ್ಟ್ನಲ್ಲಿರೋರಿಗೆ ಸದ್ಯಕ್ಕೆ ಪಡಿತರ ವಿತರಣೆ ಬಂದ್ ಮಾಡಲಾಗಿದ್ದು, ರೇಷನ್ ಕಾರ್ಡ್ ಹಾಗೂ ಆಧಾರ್ ಜೆರಾಕ್ಸ್ ಸಲ್ಲಿಸಲು ಸೂಚನೆ ನೀಡಲಾಗಿದೆ. ಆಧಾರ್ ಪಡೆದು ಪರಿಶೀಲನೆ ಮಾಡಲಾಗುತ್ತೆ. ಈ ವೇಳೆ ಅಕ್ರಮ ಕಂಡು ಬಂದ್ರೆ ಬಿಪಿಎಲ್ ಕಾರ್ಡ್ ರದ್ದು ಮಾಡಿ ಆಹಾರ ಇಲಾಖೆ ದಂಡ ವಿಧಿಸಲಿದೆ. ಇನ್ನು ಶಂಕಿತರನ್ನ ಸ್ಥಳೀಯ ಆಹಾರ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಮಾಹಿತಿ ನೀಡುವಂತೆ ಸೂಚನೆ ನೀಡಲಾಗುತ್ತೆ. ಒಂದು ವೇಳೆ ಬಿಪಿಎಲ್ ಅರ್ಹತೆ ಹೊಂದಿದ್ರೆ ಯಾವುದೇ ಕಾರಣಕ್ಕೂ ಕಾರ್ಡ್ ರದ್ದಾಗೋದಿಲ್ಲ. ಅಷ್ಟಕ್ಕೂ ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ. ರಾಜ್ಯದ ಶೇಕಡ 70ರಿಂದ 75ರಷ್ಟು ಜನ ನಾವು ಬಡವರು ಅಂತ ಬಿಪಿಎಲ್ ಕಾರ್ಡ್ ಪಡೆದಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರವೇ ಕಾರ್ಡ್ಗಳನ್ನು ಪರಿಶೀಲಿಸಿ ಅಂತ ಹೇಳಿದೆ. 7 ಲಕ್ಷ ಕಾರ್ಡ್ ಕ್ಯಾನ್ಸಲ್ ಮಾಡಲು ಸೂಚಿಸಿದೆ ಅಂತ ಆಹಾರ ಸಚಿವ ಮುನಿಯಪ್ಪ ಹೇಳಿದ್ದಾರೆ.
ಗೈಡ್ಲೈನ್ಸು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅವರು ಒಂದು ಪರಿಷ್ಕರಣೆ ಮಾಡಿ 7 ಲಕ್ಷ ಕಾರ್ಡನ್ನು ಅದು BPL ಅಲ್ಲಿರೋದನ್ನು ತೆಗಿಬೇಕಂತ ಅವರೇ ಆದೇಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ನಮ್ಮ ಅಧಿಕಾರಿಗಳು ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಫೈಸಲ್ ಏನಾಗಿದೆ, ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ಒಂದು ನಿರ್ಣಯ ಮಾಡಿದ್ದಾರೆ. ಅದನ್ನು ನಾನು ಮೀಟಿಂಗ್ ಮಾಡಿಬಿಟ್ಟು ಯಾವ್ದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ.
ಅನರ್ಹರ ಕಾರ್ಡ್ಗಳನ್ನು ಮಾತ್ರ ರದ್ದು ಮಾಡ್ತೀವಿ, ಅರ್ಹತೆ ಹೊಂದಿದ್ರೆ ಮತ್ತೆ ಬಿಪಿಎಲ್ಗೆ ಸೇರಿಸ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಅರ್ಹರು ಯಾರನ್ನೂ ತೆಗಿಬಾರ್ದು, ಅನರ್ಹರಿಗೆ ತೆಗೆದಾಕಬೇಕು. ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ದರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು, ಅನರ್ಹರನ್ನು ತೆಗೆದಾಕಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು.
ಬೆಂಗಳೂರಲ್ಲಿ 1 ಲಕ್ಷ, ಬಳ್ಳಾರಿ ಜಿಲ್ಲೆಯಲ್ಲೇ 31,000 ಕಾರ್ಡ್ ರದ್ದು ಭೀತಿ. ಆಹಾರ ಇಲಾಖೆ ಸಮೀಕ್ಷೆ ಪ್ರಕಾರ ಬೆಂಗಳೂರು ನಗರದಲ್ಲೇ ಬರೋಬ್ಬರಿ 1 ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಲಿವೆ. ಇನ್ನು ಬಳ್ಳಾರಿ ಜಿಲ್ಲೆಯೊಂದರಲ್ಲೇ 31,714 ಕಾರ್ಡುಗಳ ಮೇಲೆ ತೂಗುಗತಿ ಇದೆ. ರಾಯಚೂರಿನಲ್ಲಿ 20,000 ಶಂಕಿತ ಕಾರ್ಡುಗಳಿದ್ದು ಪರಿಶೀಲನೆ ನಡೆಸಲಾಗ್ತಿದೆ. ಬಳ್ಳಾರಿಯಿಂದ ವಿನಾಯಕ್ ಜೊತೆ ಲಕ್ಷ್ಮೀ ನರಸಿಂಹ, TV9, Bengaluru.